ಆರಂಭವಾಗಲಿದೆ. ದಯವಿಟ್ಟೆಲ್ಲ Tavarekere ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಬೇಕಾಗಿ ವಿನಂತಿ. ಹಾಗೂ ಇಲ್ಲಿರುವ ಕಾರ್ಯಕರ್ತರು ದಯವಿಟ್ಟೆಲ್ಲ Tavarekere ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಳಚರಂಡಿ ವ್ಯವಸ್ಥೆ ಮತ್ತೆ ರಸ್ತೆ ಅಭಿವೃದ್ಧಿ ಬಗ್ಗೆ.
ಹೆಗ್ಗಳಿಕೆ ಪಡೆದರು. ಮಣ್ಣಿನ ಮಗನಾಗಿ, ರೈತರ ಪರವಾಗಿ, ಹೋರಾಟದ ಫಲವಾಗಿ ಕರುನಾಡ ಸಿರಿವರು, ಕರುನಾಡ ಸಿರಿವರು.
ಕುಡಿತಾ ಇರೋದು ನಮ್ಮ ಜನ, ಗಲೀಜಿನ ರೋಗ ರುಜಿನಕ್ಕೆ ಕಾರಣ ಆಗಿರೋದು ನಮ್ಮ ಜನ. ಗಲೀಜಿನ ನೀರು ಮಿಕ್ಸ್ ಆಗಿ ಕೆರೆಗೆ ಹೋಗ್ತಾ ಇರ್ತದೆ. ಅದು ಆ ಕೆರೆ ನೀರಿನ ಬೋರ್ವೆಲ್ ಮೂಲಕ ಕುಡಿತಾ ಇರೋದು ನಾವು. ಭಾರತ್ ಮಾತಾ ಕಿ ಜಯ, ಭಾರತ್ ಮಾತಾ ಕಿ. ಎನ್ ಡಿ ಎಗೆ ಹೋರಾಟಕ್ಕೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರ್ಲಕ್ಷ್ಯ ನಮ್ಮನ್ನು ಆಳುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಜೆಡಿಎಸ್ ಪಕ್ಷಕ್ಕೆ.
ಎಲ್ಲ ಹಾಕ್ಬೋದು. ಮುಖ್ಯವಾಗಿ ಮೈನ್ ರೋಡ್, ಮುಖ್ಯ ರಸ್ತೆ, ದಿನನಿತ್ಯ ಬೆಳಗ್ಗೆ ಎದ್ದು ಬಸ್ನವರು, ಕಾರು, ಟೂ ವೀಲರ್ಸ್ ಅವ್ರ ಕತೆ ಅಂತೂ ಅವ್ಯವಸ್ಥೆ ಆಗಿದೆ. ಯಾಕೆಂದ್ರೆ ಕೊಳಚೆ ಸ್ಯಾನಿಟರಿ ನೀರು ರೀಚಿ ಬರ್ತದೆ, ಅದರಲ್ಲೇ ಸ್ಯಾನಿಟರಿ ಅವರು ಸೂಟ್ ಓಡಿಸ್ಕೊಂಡು ಹೋಗ್ಬೇಕು. ಸೂಟ್ ಓಡಿಸ್ಕೊಂಡ್ರೆ ಬಟ್ಟೆ ಬರೆ ದೇವಸ್ಥಾನಕ್ಕೆ ಹೋಗ್ಬೋದು, ಮತ್ತೊಂದಕ್ಕೆ ಹೋಗ್ಬೋದು, ಏನೇ ಆದ್ರೂ ಅದು ಕ್ಲೀನ್ ಇದೆಯಾ? ಏನಿಲ್ಲ. ಅದರಿಂದ ಇವತ್ತೇನು ಸರ್ಕಾರ ದುರಾಡಳಿತ ನಡ್ಕೊಂಡು ಇವತ್ತು ನಾವು ಸರ್ವಾಧಿಕಾರವನ್ನು ನಡೆಸಿದ ಈ ಸರ್ಕಾರ, ಈ ಕೆಟ್ಟ ಸರ್ಕಾರ ಮಾಡಿ ತೊಲಗಬೇಕು. ಅದೇ ರೀತಿ ಈಗ ಜಲಜೀವನೊಂದು Tavarekere.
ಹೋಗ್ಲಿ, ಒಂದು ಹಾಸ್ಪಿಟ್ಲಿಗೆ ಡಾಕ್ಟರ್ಗಳು ಗತಿ ಇಲ್ಲ ಅಂತಂದ್ರೆ ನೀವೇನ್ ಗಿದ್ದೀರಿ ಶಾಸಕರಾಗಿ? ನೀವೇನ್ ಗಿದ್ದೀರಿ ಅಂತ ನೀವು? ಹೈಸ್ಕೂಲ್ ಹೈಸ್ಕೂಲ್ ಅಧೋಗತಿಯಾಗಿ ಇವತ್ತು ಒಂದು ಶಾಲೆ ಪಕ್ಕದಲ್ಲಿ ಬರ್ತಾ ಇದ್ದಾರೆ ಹೈಸ್ಕೂಲ್ ಹುಡುಗರು. ನೀವೇನ್ ಮಾಡ್ತಾ ಇದ್ದೀರಿ? ನಮ್ಮ ಶಾಸಕರ ನೀವು? ನಮ್ಗೇನು ಅನ್ಕೊಂಡಿದ್ದೀರಿ ನೀವು? ದಯವಿಟ್ಟು ಮುಂದೆ ಆದ್ರೂ ಕೂಡ ದಯವಾಗಿ ಶಾಸಕತನ ನೀತಿಯನ್ನು ಬಳಸ್ಕೊಂಡು ಕಲೀರಿ ಫಸ್ಟು. ಫಸ್ಟ್ ಅದನ್ನ ನಮ್ಮ ರೈತರುಗಳಿಗೆ ಏನು ಅಂತ ನೋಡ್ರಿ ಮೊದಲು. ನಿಮ್ಮ ಏನು ಏನು ಕೆಲವಾರು ಜನಗಳಿಗೆ ಮಾತ್ರ ನೀವು ಎಮ್ ಎಲ್ ಎ ಅಲ್ಲ, ನಮಗೂ ಎಮ್ ಎಲ್ ಎ ನೀವು. ದಯವಿಟ್ಟು ಮುಂದೆ ಆದ್ರೂ ಕೂಡ ಡಾಕ್ಟರ್ಗಳು ಹಾಕೋದ್ ಕಲೀರಿ ಮೊದಲು. ಇಷ್ಟು ಮಾಡಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.